ಈಗ ನಾನು ಹೋಗಿ ಕೇಳ್ತೀನಿ, ನನ್ನ ಮಗಳದು ನ್ಯಾಯ ಕೊಡಪ್ಪ ಅಂತ ಕೇಳಿದರೆ ನಿನ್ನ ಮಗಳು ಯಾರು ಅಂತ ನನಗೆ ಗೊತ್ತಿಲ್ಲ ಅಂದ್ಬಿಟ್ರೆ
ಹಾಗೆ ಅನ್ನೋದಲ್ವ ಇನ್ನು? ಈಗ ಯಾವುದೇ ಎಲ್ಲ ಪ್ರೂಫ್ಗಳನ್ನ ಎಲ್ಲ ಇದು ಮಾಡಿದ್ದಾರೆ, ಇದು ಮುಚ್ಚಾಕಿದ್ದಾರೆ ಅಂತ ಆದಮೇಲೆ ಇನ್ನು ಹಂಗೆ ಹೇಳ್ ಹೇಳ್ತಾರೆ, ಇನ್ನೇನು ಹೇಳ್ತಾರೆ ಅವರು?
ಈಗ ಹಾಗೆ ಅನ್ನೋದು ಅಲ್ವಾ? ಒಂದು ಸಾಕ್ಷಿಗಳನ್ನಾದರೂ ಇಟ್ಕೊಂಡಿದ್ದಾರಾ? ಎಲ್ಲ ಕೊಲಾಪ್ಸೆ ಮಾಡಿಬಿಟ್ಟಿದ್ದಾರೆ ಅವರದು. ಕಾಯಕನೇ ಅದೇ ಕೆಲಸನೇ, ಇವತ್ತು ನಿನ್ನೆಯಿಂದ ಅಲ್ಲ. ಆದರೆ ನಮ್ಮ ಕಣ್ಣಿಗೆ ಇತ್ತೀಚೆಗೆ ಕಾಣಿಸ್ತಾ ಇದೆ, ಜನಕ್ಕೆ ಇವಾಗ ಕಾಣಿಸ್ತಾ ಇದೆ ಸೌಜನ್ಯನ ಕೇಸಿನಿಂದ.
ಹ್ಞೂ
ಅದರ ಹಿಂದೆ ನಡೆದಿರೋದು ಜನಕ್ಕೆ ಯಾರಿಗೂ ಕಾಣಿಸ್ಲಿಲ್ಲ. ಯಾಕೆಂದ್ರೆ ದಟ್ಟ ಕಾಡು,
ಹೌದು ಹೌದು.
ಪಕ್ಕದಲ್ಲಿ ನದಿ, ದಟ್ಟ ಕಾಡು.
ಒಂದು ನದಿಗೆ ಎಸಿತಾರೆ, ಇಲ್ಲ
ಒಂದ ನದಿಗೆ ಎಸಿಬೇಕು, ಇಲ್ಲ ದಟ್ಟ ಕಾಡಲ್ಲಿ ನೇಣು ಹಾಕಿದ ವ್ಯವಸ್ಥೆಯಲ್ಲಿ ಇರಬೇಕು, ಇಲ್ಲ ಬೆಂಕಿ ಹಾಕಿ ಸುಡಬೇಕು, ಇಲ್ಲ ನಾಯಿ ನರಿಗಳು ತಿಂದುಕೊಂಡು ಹೋಗಬೇಕು. ಇದಿಷ್ಟೇ ಇರೋದಲ್ಲಿ ಆಪ್ಷನು. ನಾನು ಜೀವನಕ್ಕೆ ತುಂಬ ಪರದಾಡಿದ್ದೀನಿ.
ಹ್ಞೂ
ನಾನು ಯಾರ ಹತ್ರ ಅಯ್ಯೋ ಅಂತ ಯಾರ ಹತ್ರನೂ ಹೋಗಲಿಲ್ಲ. ಯಾರ ಹತ್ರ ನನ್ನ ಸಂಬಂಧಿಕರಾಗಿರಲಿ ಯಾರ ಹತ್ರ ಇವತ್ತಿನ ತನಕ ಭಿಕ್ಷೆ ಅಂತ ಯಾರ ಹತ್ರ ಎತ್ತಕ್ಕೆ ಹೋಗಲಿಲ್ಲ. ನಾನು ದುಡಿತಾ ಇದ್ದೀನಿ, ನಾನು ಜೀವನ ನಡ್ಸ್ಕೊಂಡು ಹೋಗ್ತಾ ಇದ್ದೀನಿ.
ಅಳಬೇಡಿ ಅಮ್ಮ, ದಯವಿಟ್ಟು ಅಳಬೇಡಿ. ದೇವರಿದ್ದಾರೆ, ಎಲ್ಲ ಒಳ್ಳೇದಾಗುತ್ತೆ, ಏನು ಅಳಬೇಡಿ ದಯವಿಟ್ಟು. ಮೇಡಮ್, ಈಗ ನೀವು ಒಂದು ವಿಚಾರ ಹೇಳಿದ್ರಿ, ಮೂರು ತಿಂಗಳು ಕೋಮಾದಲ್ಲಿದ್ದೆ ಅಂತ, ಆವಾಗ ಇಲ್ಲಿ ಬೆಂಗಳೂರಲ್ಲಿ ಅಡ್ಮಿಟ್ ಆಗಿದ್ದು ಅಂತ. ಸೊ ಅದು ಯಾವ ಹಾಸ್ಪಿಟ್ಲ್ ಮೇಡಮ್? ಅಲ್ಲಿದ್ದು ಏನಾದ್ರು ಡಾಕ್ಯುಮೆಂಟ್ಸು ಅದು ಇದು ಏನಾದರೂ?
ಅಗಡಿ ಹಾಸ್ಪಿಟ್ಲಲ್ಲಿ ಇದ್ದೆ ಆವಾಗ, ಮೂರು ತಿಂಗಳು ಇದ್ದೆ.
ಹಾಂ
ಮೂರು ತಿಂಗಳು ಕೋಮಾದಲ್ಲಿ ಬಂದು ಅಲ್ಲಿಂದ ಯಾವ ಡಾಕ್ಯುಮೆಂಟು ಅಲ್ಲಿಂದ ನಾನು ಎಚ್ಚೆತ್ಕೊಂಡು ಬಂದೆ, ನಾರ್ಮಲಿಗೆ ಬಂದೆ. ಅಲ್ಲಿಂದ ಬಂದು ನಾನು ಡಾಕ್ಯುಮೆಂಟೆಲ್ಲ ಕೊಟ್ಟಿದ್ದರು ನನಗೆ.
ಹ್ಞೂ
ನಾನು ಹೀಗೆ ಮಂಗಳೂರಿಗೆ ಹೋಗುವಾಗ ಎಲ್ಲ ಮನೆಯದ್ದು ಅದು ಇದು ನನ್ನ ಕೆಲವೆಲ್ಲ ಪರ್ಸನಲ್ಲು ಡಾಕ್ಯುಮೆಂಟ್ಸ್ ಎಲ್ಲ ಇತ್ತು, ನನ್ನ ಕೆಲಸದ್ದು, we are S ತಗೊಂಡಾಗ ಅದರದ್ದೆಲ್ಲ ಡಾಕ್ಯುಮೆಂಟ್ಗಳು ಎಲ್ಲ ಇದ್ವು.
ಹ್ಞೂ ಹ್ಞೂ ಹ್ಞೂ
ಅದನ್ನು ಎಲ್ಲ ಬೆಂಕಿ ಹಾಕಿ, ನಾನು ಹೋದವಾಗ ಎಲ್ಲ ಬೆಂಕಿ ಹಾಕಿ ಸುಟ್ಟು ಬಿಟ್ಟಿದ್ದಾರೆ. ನಾನು ತಗೊಂಡೋಗಿ ಅಲ್ಲಿ ಇಟ್ಟಾವಾಗ, ಮಂಗಳೂರಲ್ಲಿ ಇದ್ದಾವಾಗ.
ಎಲ್ಲಿ ಮಂಗಳೂರಲ್ಲಿ ಇದ್ದಿದ್ದು? ಹಾಂ ಹಾಂ ಹಾಂ.
ಹಾಗಾಗಿ ಯಾವ ಡಾಕ್ಯುಮೆಂಟ್ ಕೇಳಿದರೂ ಇವಾಗ ನಾನು ಸುಳ್ಳು ಹೇಳ್ತೀನಿ ಅಂತ ಯಾರು ತಿಳ್ಕೊಳ್ಬೇಡಿ ದಯವಿಟ್ಟು.
ಹ್ಞೂ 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 ಹ್ಞೂ
ಪ್ರತಿಯೊಂದು ಡಾಕ್ಯುಮೆಂಟು ಇತ್ತು, ಆ ಡಾಕ್ಯುಮೆಂಟ್ ಎಲ್ಲನೂ ಇವಾಗ ಇಲ್ಲ.
ಹ್ಞೂ ಹ್ಞೂ
ದಯವಿಟ್ಟು ಯಾರೂ ಸುಳ್ಳು ಅಂತ ಮಾತ್ರ ತಿಳ್ಕೊಳ್ಬೇಡಿ.
ಹ್ಞೂ
ಜನತೆಗೆ ನಾನು ಹೇಳೋದಿಷ್ಟೇ, ಇದು ಸತ್ಯ.
ಹ್ಞೂ
ನಾನು ಸುಳ್ಳು ಹೇಳೋಕ್ಕೆ ನನಗೇನೂ ಇಲ್ಲ. ನಾನು ಕಳ್ಕೊಂಡಿರುವ ನೋವು ನನಗೆ ಗೊತ್ತಿದೆ, ಏನಾಗಿದೆ ಅನ್ನುವ ನೋವು ನನಗೆ ಗೊತ್ತಿದೆ, ನನ್ನ ಆರೋಗ್ಯದಲ್ಲಿ ಏನಾಗಿದೆ ಅನ್ನೋದು ನನಗೆ ನೋವು ಗೊತ್ತು.
ಹ್ಞೂ
ಎಚ್ಚೆತ್ತು ಬಂದಾವಾಗಲೂ ನಾನು ಇವಾಗಲೂ ನೀವು ಯಾವುದು ಕೇಳಿದರೂ ನಾನು ಯಾಕೆ ಅಂತೇಳಿದ್ರೆ ಡಾಕ್ಯುಮೆಂಟ್ ಇಟ್ಕೊಂಡು ಏನು ಮಾಡೋಣ? ಆ ಡಾಕ್ಯುಮೆಂಟ್ ತಗೊಂಡೋಗಿ ನಾನು ಯಾರ ಹತ್ರ ನ್ಯಾಯ ಕೇಳಿದ್ರು ಏನಾದರೂ ಸಿಗುತ್ತಾ? ಹಾಂ, ಸಿಗಲ್ಲ ಅಲ್ವಾ?
ಹೌದು.
ಹಾಂ, ಸಿಗುತ್ತಾ ಹೇಳಿ? ಈಗ ಡಾಕ್ಯುಮೆಂಟ್ ತಗೊಂಡೋಗಿ ನಾನು ಇಡ್ತೀನಿ, ನನಗೆ ನ್ಯಾಯ ಕೊಡ್ತೀರಾ?
ಯಾರಿದ್ದಾರೆ ಮೇಡಮ್ ಕೊಡಬೇಕು ನ್ಯಾಯ ಕೊಡಿಸೋರು? ಈಗ ಈ ಅದು ಸತ್ಯ, ಅದ್ರ ಬಗ್ಗೆ ಅದು ಮಾತಾಡೋಕ್ಕೂ ನನಗೊಂಥರ ಅಸಹ್ಯ ಅನಿಸುತ್ತೆ. ಯಾಕಂದರೆ ಈ ಕಾನೂನು ವ್ಯವಸ್ಥೆ ಅನ್ನೋದು ಎಲ್ಲ ಹೋಗ್ಬಿಟ್ಟಿದೆ, ಸತ್ತೇ ಹೋಗ್ಬಿಟ್ಟಿದೆ ಎಲ್ಲ.
ಈಗ ನಾನು ಡಾಕ್ಯುಮೆಂಟು ಸೃಷ್ಟಿ ಮಾಡಿನೋ ಅಥವಾ ನಾನು ಡಾಕ್ಯುಮೆಂಟ್ ಏನೋ ಒಂದು ಇದು ಮಾಡ್ಕೊಂಡು ಬರ್ತೀನಿ, ನಾನು ನ್ಯಾಯ ಕೊಡಿ ಅಂತ ಕೇಳಿದ್ರೆ ನೀವು ಕೊಡ್ತೀರಾ?
ಹಾಂ
ನನ್ನ ಪ್ರಶ್ನೆಗೆ ನೀವು ಉತ್ತರ ಕೊಡಿ. ಇನ್ನೂ ನಮ್ಮನ್ನು ಏನು ಮಾಡ್ತಾರೆ, ಕೋರ್ಟಿಗೆ ಎಳಿತಾರೆ, ನನ್ನನ್ನು ಅವಮಾನ ಮಾಡಿದ್ದಾರೆ ಅಂತ.
ಹ್ಞೂ
ಕರೆಕ್ಟಾ?
ಹೌದು.
ನಮ್ಮ ಮೇಲೆ ಸುಳ್ಳು ದಾಖಲೆಗಳನ್ನು ಕೊಟ್ಟು ನಮ್ಮ ಮೇಲೇ ಕೇಸ್ಗಳನ್ನು ಹಾಕ್ತಾರೆ. ಅಂಥ ಪರಿಸ್ಥಿತಿ ಧರ್ಮಸ್ಥಳ ಗ್ರಾಮದಲ್ಲಿ, ಧರ್ಮಸ್ಥಳ ಜಾಗದಲ್ಲಿ ಬಂದಿದೆ.
ಆಮೇಲೆ ನೀವು ಒಬ್ಬರೇ ನ್ಯಾಯ ಕೇಳೋಕ್ಕೆ ಅಂತ ಹೋದ ಹೋದಾಗ ಏನೋ ಇದಾಯಿತು ಅಂದ್ರಿ ನನಗೆ.
ಹಾಂ ಕೈ ಹಾಂ ನ್ಯಾಯ ಕೇಳೋಕ್ಕೆ ಅಂತ ಹೋದ, ಒಬ್ಬರೇ ಹೋಗಿದ್ದೆ, ನನಗೆ ನ್ಯಾಯ ಬೇಕು ಅಂತ ಕೇಳೋಕ್ಕೆ ಹೋಗಿದ್ದವಾಗ ನಾನು ಹರ್ಷೇಂದ್ರನ ಹತ್ರ ಕೇಳೋಕ್ಕೆ ಹೋದೆ.
ಅಂದರೆ ನೀವು ಒಬ್ಬರೇ ಒಬ್ಬರೇ ಹೋಗಿದ್ರೆ? ಹಾಂ, ಯಾರ ಹತ್ರ ಕೇಳಿದ್ರಿ ಮೇಡಮ್ ಹೋಗಿ? ಹ್ಞೂ
ಅವನ ಚೇಲಗಳು ಬಂದುಬಿಟ್ಟು ನನ್ನ ಎಲ್ಲ ಮುಖಕ್ಕೆಲ್ಲ ಇದು ಮಾಡಿಬಿಟ್ಟು ಕೈ ಕಾಲು ಕಟ್ಟಿ ಹಾಕಿ ಒಂದು ದಿನ ನನ್ನನ್ನು ರೂಮಲ್ಲಿ ಕೂಡಿ ಹಾಕಿಟ್ಟಿದ್ರು.
ಹ್ಞೂ ಹ್ಞೂ ಹ್ಞೂ
ಇನ್ನು ಮುಂದೆ ನೀನು ನ್ಯಾಯ ಕೇಳೋಕ್ಕೆ ಈ ಜಾಗಕ್ಕೆ ಬರಬಾರ್ದು ಅಂತ ಹೇಳಿಬಿಟ್ರು.
ಹ್ಞೂ ಹ್ಞೂ
ಇನ್ನೆಲ್ಲಾದರೂ ಬದುಕಿಗೂ ಹೋಗು ಅಂತ. ಆವಾಗಲೇ ಸಾಯಬೇಕಾಗಿತ್ತು, ಏನೋ ಬದುಕಿ ಬಂದಿದ್ದೀನಿ, ಹೇಗೋ ಬಿಡಿಸ್ಕೊಂಡು ಹೇಗೋ ಇದು ಮಾಡ್ಕೊಂಡು ಬಂದಿದ್ದೀನಿ. ಅಲ್ಲಿಂದ ಇವತ್ತಿನ ತನಕನೂ ನಾನು ಆ ಕಡೆ ತಲೆ ಹಾಕಲಿಕ್ಕೆ ಹೋಗಲಿಲ್ಲ.
ತಲೆ ಹಾಕಿಲ್ಲ. ಅಂದರೆ ಇದಕ್ಕೆ ಇದ್ರ ಬಗ್ಗೆ ನೀವು ಪೊಲೀಸ್ ಕಂಪ್ಲೇಂಟ್ ಕೊಡೋಣ ಅಂದರೆ ಅದು ನಡೆಯಲ್ಲ. ಅದು ಪೊಲೀಸರು ಅವ್ರ ಪರವಾಗಿ ಇರ್ತಾರೆ.
ನಡೆಯಲ್ಲ ಸರ್, ಅವ್ರ ಪರವಾಗಿಯೇ ಇದ್ದಾರೆ,
ಹ್ಞೂ
ಅವ್ರ ಪರವಾಗಿ. ನಾನು ಇವಾಗ ಹೇಳ್ತಾ ಇದ್ದೀನಿ, police station D police station ಅಂತಲೇ ಹಾಕಬೇಕಾಗುತ್ತೆ ಅಲ್ವಾ?
ಹ್ಞೂ
ಈ ಬೆಳ್ತಂಗಡಿ ಸ್ಟೇಷನಲ್ಲಿ ಎಷ್ಟು ಕೇಸ್ಗಳಿದ್ದಾವೆ, ಏನಾಗಿದೆ,
ಪದ್ಮವಲ್ಲಿ, ಪದ್ಮಲತಾ, ವೇದವಲ್ಲಿ ಎಲ್ಲ ಇದೆ.
ಎಷ್ಟು ಕೇಸ್ಗಳಿದ್ದಾವೆ ನೋಡ್ರಿ.
ಹಾಂ,
ಈಗಿನ ಸಿಚುವೇಶನಲ್ಲಿ ನಾನು ನಿಮಗೆ ಹೇಳ್ತೀನಿ, ಆವಾಗಿನಿಂದ ಇವಾಗಿನ ತನಕನೂ ಇನ್ನು ಅರುವತ್ತು, ಅರವತ್ತೈದು, ಎಪ್ಪತ್ತು ವಯಸ್ಸಿನವರು ಎಷ್ಟು ಜನ ಇವನ ಕಾಮಾಂದ ಕಾಮದ ಕಾಮದ ತೃಷೆಗೆ ಎಷ್ಟು ಜನ ಬಲಿಯಾಗಿದ್ದಾರೋ ಗೊತ್ತಿಲ್ಲ. ಸ್ವಲ್ಪ ಚಂದ ಇದ್ದಾರೆ ಅಂತ ಕಂಡು ಕಂಡು ಬಂದರೆ ಅವರಿಗೆ ಅವರನ್ನು ಬಿಡುವಂಥ ಜನ ಅಲ್ಲ ಅನ್ನೋದು ಇಷ್ಟರಲ್ಲೇ ಗೊತ್ತಾಗುತ್ತೆ, ಹೌದಾ ಅಲ್ವಾ? ಕೆಲವರು ಮುಚ್ಕೊಂಡು ನಮ್ಗೆ ಯಾಕೆ ಬೇಕು ಅಂತ ಹೆದರಿ ಭಯದಿಂದ ಹೋಗಿರುವವರು ಇದ್ದಾರೆ, ಮನೆ ಒಳಗಡೆ ಸೈಲೆಂಟಾಗಿ ಕೂತಿರೋರು ಇದ್ದಾರೆ, ಯಾರು ಹೊರಗಡೆ ಬರದೇ ಇರೋರು ನಮ್ಗೆ ಯಾಕೆ ಬೇಕಪ್ಪ ಅಂತ, ಯಾಕೆ ನನ್ನ ಮಾನ ಮರ್ಯಾದೆ ಪ್ರಶ್ನೆ ಅಂತ ಹೇಳ್ಕೊಂಡು ಸುಮ್ಮನೆ ಒಳಗಡೆ ಹೋಗಿ ಕೂತ್ಕೊಂಡಿರುವಂಥ ಜನಗಳೂ ಇದ್ದಾರೆ. ನಡೆದಿದೆ, ನಡೆಯಲ್ಲ ಅನ್ನೋದಕ್ಕೇನಿಲ್ಲ. ಹೊಸ ಮದುವೆ, ಈಗ ಹೊಸ ಮದುವೆ ಆಗಿಬಿಟ್ಟು ಸ್ವಲ್ಪ ಚಂದ ಇದ್ದಾಳೆ ಅಂದರೆ ಅವಳನ್ನು ಕರ್ಕೊಂಡು ಹೋಗಿ ಕಾಮದ ತೃಷೆ ತೀರಿಸ್ಕೊಂಡಂಥವ್ರವರು, ಯಾರು ಹೇಳಬೇಕಾಗಿಲ್ಲ,
ಇಡೀ ಲೋಕಕ್ಕೆ ಗೊತ್ತು.
ಇಡೀ ಲೋಕಕ್ಕೆ ಗೊತ್ತು.
ಹ್ಞೂ
ಏನು ಇವರೇನು ಕಡಿಮೆ ಮಾಡಿಲ್ಲ, ತುಂಬಾ ಮಾಡಿದ್ದಾರೆ. ನಾನು ಧರ್ಮಸ್ಥಳ ದೇವರನ್ನ ನಾನು ದೂಷಿಸೋದು ದೂಷಿಸ್ತಾ ಇಲ್ಲ. ಅವನು ಮಾತನಾಡುವ ಮಂಜುನಾಥ ಅನ್ನೋದು ಗೊತ್ತು, ಆದರೆ ಇವಾಗ ಮಾತನಾಡೋಕ್ಕಾಗ್ತಾ ಇಲ್ವೇ ಮಂಜುನಾಥನಿಗೆ? ಯಾಕೆ ಸ ಮೌನವಾಗಿ ಕುತ್ಕೊಂಡಿದ್ದಾನೆ ಅನ್ನೋದೇ ಒಂದು ಯಕ್ಷ ಪ್ರಶ್ನೆಯಾಗಿ ಕುತ್ಕೊಂಡಿದೆ ನನಗೆ. ಮಾತನಾಡುವ ಅಣ್ಣಪ್ಪ, ಮಾತನಾಡುವ ಮಂಜುನಾಥ, ಅದೇನೋ ಹೇಳ್ತಾರೆ, ಹಾಂ, ಮಾತು ಬಿಡ ಮಂಜುನಾಥ, ಕಾಸು ಬಿಡ ಶ್ರೀನಿವಾಸ ಅಂತ. ಆವಾಗಿನಿಂದ ಒಂದು ಗಾದೆ ಬಂದಿರುವಂಥದ್ದು. ಎಲ್ಲಿಗೆ ಹೋಗ್ತಾ ಇದೆ ಮಾತು? ಏನು ನಡೀತಾ ಇಲ್ವೇ? ಹಾಗಾದರೆ ಕಣ್ಣಿಗೆ ಬಟ್ಟೆ ಕಟ್ಟಿದ್ದಾರಾ ಮಂಜುನಾಥನಿಗೆ? ಅಲ್ಲ, ಬಾಯಿಗೆ ಬಟ್ಟೆ ಕಟ್ಟಿದ್ದಾರಾ?
ಕೆಲವರೆಲ್ಲ ಹೇಳ್ತಾ ಇದ್ದಾರೆ ಕೆಲವರೆಲ್ಲ ಹೇಳ್ತಾ ಇದ್ದಾರೆ ದೇವರನ್ನ ಕಟ್ಟಾಕಿದ್ದಾರೆ ಅಂತ.
ದೇವರನ್ನ ಕಟ್ಟ ಹಾಕಿದ್ದಾರೆ. ಯಾಕಂದ್ರೆ ಅವನು ಮಾತಾಡ್ತಾ ಇಲ್ಲ ಅಂದ್ರೆ ದೇವರನ್ನ ಕಟ್ಟ ಹಾಕಿದ್ದಾರೆ ಅಂತಾನೆ ಅರ್ಥ ಅಲ್ವಾ? ಅವನು ಬಿಸ್ನೆಸ್ಗೋಸ್ಕರ ದೇವರನ್ನ ಇಟ್ಕೊಂಡಿದ್ದಾನೆ.
ಹ್ಞೂ ಹ್ಞೂ ಹ್ಞೂ
ಅವನ ಮನೆ ದೇವರು ಅಲ್ಲ ಅದು, ಅವನ ಪಟ್ಟದ ದೇವರೂ ಅಲ್ಲ, ಅವನು ಮನೆ ದೇವರೂ ಅಲ್ಲ. ಅವನು ಸ ಅವನು ಯಾವ ಇದ್ರು ಅವರು ಅವರು ಜೈನ ಸಂಪ್ರದಾಯದವರು. ಹೋಗಲಿ ಬಿಡಿ, ಒಂದು ಅವರ ಜೈನ ಸಂಪ್ರದಾಯದಲ್ಲಿ ಒಂದು ಇರುವೆಯನ್ನು ಸಾಯಿಸಬಾರ್ದು ಅಂತ ಇದೆ, ಪ್ರಾಣಿ ಹತ್ಯೆನೇ ಮಾಡಬಾರ್ದು ಅಂತ. ಅಂಥದ್ರಲ್ಲಿ ಇಂಥ ಇಂಥ ಎರಡೆರಡು ಕಾ ಕಾಲಿರುವಂಥ ಹೆಣ್ಮಕ್ಳನ್ನ ಎಲ್ಲರನ್ನ ಸಾಯಿಸ್ತಾ, ಗಂಡು ಮಕ್ಕಳನ್ನ ಪ್ರತಿಯೊಬ್ಬರನ್ನ ಸಾಯಿಸ್ತಾ ಇದ್ದಾರಲ್ಲ, ಇದು ಯಾವ ನ್ಯಾಯ? ಹಾಗಾದರೆ ಜೈನ ಸಂಪ್ರದಾಯದಲ್ಲಿ ಅದು ಗೊತ್ತಾಗ್ತಾ ಇಲ್ವಾ? ನಾನು ಕೇಳೋದು, ಜೈನ ಸಂಪ್ರದಾಯದಲ್ಲಿ ಗೊತ್ತಾಗ್ತಾ ಇಲ್ವಾ? ಹೋಗ್ಲಿ, ಅವ್ರ ಗುರುಗಳಿದ್ದಾರಲ್ಲ, ಅವರ ಸ್ವಾಮಿಗಳಿದ್ದಾರಲ್ಲ, ಅವರಿಗೆ ಗೊತ್ತಾಗ್ತಾ ಇಲ್ವಾ? ಯಾಕಪ್ಪ ಹೀಗೆ ಮಾಡ್ತಾ ಇದೆಯಾ ಅಂತ ಒಂದು ಪ್ರಶ್ನೆ ಕೇಳ್ಬೋದಲ್ವಾ?
ಹೌದು
ಇಷ್ಟೆಲ್ಲ ಬರ್ತಾ ಇದೆ, ಯಾಕಪ್ಪ ನೀನು ಇಂಥದ್ದೆಲ್ಲ ಮಾಡ್ತಾ ಇದೆಯಾ, ಇದು ನಿನಗೆ ಒಲಿತಲ್ಲ ಅಂತ ಕೇಳ್ಬೋದಲ್ವಾ ಒಬ್ಬ ಸ್ವಾಮಿ ಇದ್ದು?
ಹೌದು, ಕೇಳ್ಬೋದು.
ಹಾಂ, ಯಾಕೆ ಕೇಳ್ತಾ ಇಲ್ಲ? ಎಲ್ಲ ದೊಡ್ಡ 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 ಭಾಷಣ ಬಿಗಿತಾರೆ, ಯಾಕೆ ಕೇಳಲ್ಲ? ಪ್ರಶ್ನೆ ಯಾಕೆ ಕೇಳ್ತಾ ಇಲ್ಲ? ಇನ್ನೂ ಒಂದು ಹೇಳ್ತೇನೆ, ಅವರು ಅವನಿಗೆ ಜೈನ್ ಹೆಗ್ಡೆಯವರಿಗೆ ಬ್ರಾಹ್ಮಣರ ಬ್ರಾಹ್ಮಣ್ ಬ್ರಾಹ್ಮಿನ್ಸನ್ನ ಕಂಡ್ರೆ ಆಗಲ್ಲ ಅಂತಾರೆ.
ಹ್ಞೂ ಹ್ಞೂ
ಅವನು ಬ್ರಾಹ್ಮಿನ್ಸನ್ನ ಕಂಡ್ರೆ ಆಗಲ್ಲ ಅಂತ. ಯಾಕಾಗಲ್ಲ?
ಏನು ರೀಸನ್ ಅದು, ಏನು ಕಾರಣ ಅದು?
ಅವನು ಜೈನಕ್ಕೆ ಇದು ಮಾಡಿದವನವನು, ಅವನು ಹೇಳಿದ್ದೆ ನಡಿಬೇಕು.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ನಡೀತಾ ಇರೋದೇನು ಪೂಜೆ? ಅವನು ಹೇಳಿದಾಗೆ ನಡೀತಾ ಇರೋದಲ್ವಾ?
ಅಮ್ಮ, ಆಮೇಲೆ ಈಗ ನಿಮ್ಮ ಮಗಳ ಒಂದು ಇನ್ಸಿಡೆಂಟ್ ನಡೆದಾಗ ನಿಮಗೆ ಯಾರು ಸಪೋರ್ಟ್ ಮಾಡೋಕ್ಕೆ ಬಂದಿಲ್ವಾ?
ಹ್ಞೂ
ಯಾಕೆಂದರೆ ನಿಮಗೆ ಥ್ರೆಟ್ ಬೇರೆ ಇದೆ ಅಂತೀರಾ ನೀವು.
ಹೌದು, ಯಾರೂ ಬರಲಿಲ್ಲ ಸರ್, ಯಾರೂ ಬಂದಿಲ್ಲ.
ನಿಮಗೆ ಯಾರು ಅವಾಗ ಸಪೋರ್ಟ್ ಮಾಡೋಕ್ಕೆ ಯಾರು ಬಂದಿಲ್ಲ?
ಅಲ್ಲ ಅದು ಏ
ಯಾರೂ ಬಂದಿಲ್ಲ. ಆವಾಗಿನಿಂದ ಇವತ್ತಿನ ತನಕನೂ ನನಗೆ ಯಾರೂ ಸಪೋರ್ಟಿಗಿಲ್ಲ.
ಹ್ಞೂ ಹ್ಞೂ
ಯಾಕಂದರೆ ನಾನೊಬ್ಬಳು ಮೂಲೆ ಗುಂಪಾಗ್ಬಿಟ್ಟಿದ್ದೀನಿ ನನ್ನ ಫ್ಯಾಮಿಲಿಯಲ್ಲಿ.
ಹ್ಞೂ ಹ್ಞೂ
ನನ್ನ ಫ್ಯಾಮಿಲಿಯಲ್ಲಿ ನಾನೇ ಮನೆಯಿಂದ ಹೊರಗಡೆ ಬಂದುಬಿಟ್ಟೆ. ನನ್ನ ಫ್ಯಾಮಿಲಿಯಲ್ಲಿ ನನಗೆ ನೋಡ್ಕೊಳ್ಳೋಕ್ಕೆ ನನಗೆ ನನಗೆ ನನ್ನ ಫ್ಯಾಮಿಲಿಯಲ್ಲಿಯೂ ಥ್ರೆಟ್ ಇತ್ತು. ನನ್ನ ಫ್ಯಾಮಿಲಿಯಲ್ಲೂ ನನ್ನನ್ನು ಹಾಳು ಮಾಡೋಕ್ಕೆ ನೋಡಿದ್ದಾರೆ. ನಾನು ಸತ್ಯಗಳನ್ನು ಹೇಳೋಕ್ಕೆ ಹೋಗಿಬಿಟ್ರೆ ನಾನು ಕೆಟ್ಟವಳಾಗ್ಬಿಟ್ಟಿದ್ದೀನಿ. ಅವರು ಒಳ್ಳೆಯವರು, ಅವರು ಮಾಡಿಯೇ ಇಲ್ಲ ಕೆಟ್ಟ ಕೆಲಸ, ಅವ್ರು ಮಾಡಿಯೇ ಇಲ್ಲ, ಅವ್ರು ತುಂಬ ಒಳ್ಳೆಯವರು, ನಾನೇ ಕೆಟ್ಟವಳು. ಇದೆಲ್ಲ ನಡೆದಿರೋದು. ಫ್ಯಾಮಿಲಿಯಲ್ಲಿ ಏನೇನು ನಡೀತಾ ಇತ್ತು, ಏನೇನಾಗಿದೆ, ಪ್ರತಿಯೊಂದು ಪಿನ್ ಟು ಪಿನ್ನು ನನಗೆ ಗೊತ್ತು. ಬಟ್ ನಾನು ಎಲ್ಲೂ ಹೇಳೋಕ್ಕೆ ಹೋಗಲಿಲ್ಲ. ನನ್ನ ಪಾಡಿಗೆ ನಾನು ಮನೆಯಿಂದ ಹೊರಗಡೆ ಬಂದಿದ್ದೀನಿ ಸರ್. ನಾನು ನನಗೆ ಯಾರ ಹಂಗು ಬೇಡ ಅಂತ.
ಹ್ಞೂ
ನಾನು ಇವತ್ತಿನ ತನಕ ನಾನು ಯಾರ ನನ್ನ ಫ್ಯಾಮಿಲಿಯ ಹಂಗಲ್ಲಿ ನಾನು ಬದುಕ್ತಾ ಇಲ್ಲ. ನಾನು ಇವತ್ತು ನಾನು ಕೇಳ್ತಾ ಇದ್ದೀನಿ, ನನ್ನ ಸೈನು ಇಲ್ಲದಿದ್ದರೂ ಆದರೆ ಒಂದು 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 ದೇವರನ್ನು ಮಾರಬೇಕಾಗಿದ್ರೆ, ದೇವರನ್ನು ದಾನ ಕೊಡಬೇಕಾಗಿದ್ರೆ ಅಟ್ಲೀಸ್ಟು ಒಬ್ಬರು ಇದ್ದಾರೆ, ಅವರನ್ನು ನಾವು ತಗೊಳ್ಬೇಕು ನಮ್ಮ ಸುಪರ್ದಿಗೆಗೆ ಅನ್ನುವಂಥ ಒಂದು ಸಂಬಂಧಗಳಿಗೆ ಬೆಲೆ ಇಲ್ಲದ ಆಗ ಹೋಯ್ತಲ್ಲ.
ಅಲ್ಲಮ್ಮ, ನೀವು ನಿಮ್ಮ ಆಸ್ತಿನೂ ಕಳ್ಕೊಂಡ್ರಿ, ನಿಮ್ಮ ಒಂದು ಸುಂದರವಾದ ಹೆಣ್ಣು ಮಗಳನ್ನು ಒಬ್ಬರು ಇದ್ದಿದ್ದು ಒಬ್ಬಳೇ ಒಬ್ಬಳು ಹೆಣ್ಣು ಮಗಳು ಅವ್ರನ್ನೂ ಕರ್ಕೊ ಕಳ್ಕೊಂಡ್ರಿ.
ಹ್ಞೂ ಮಗಳನ್ನು ಒಬ್ಬಳೇ ಅವಳನ್ನು ಕಳ್ಕೊಂಡೆ.
ಅಂದರೆ ಈಗ ನಾನು ಕೇಳೋದು, ಈ ಬಡವರಿಗೆ ನ್ಯಾಯ ಅನ್ನೋದೇ ಇಲ್ವಾ ಹಂಗಾರೆ?
ಬಡವರಿಗೆ ನ್ಯಾಯ ಅನ್ನೋದಿಲ್ಲ.
ಎಲ್ಲ ಎಲ್ಲ ದುಡ್ಡಿದ್ದವ್ರ ಕಡೆಗೆ ಮಾತ್ರ
ದುಡ್ಡಿ ಎಲ್ಲ ದುಡ್ಡಿದ್ದವರ ಕಡೆಗೇ ಹೋಗ್ತಾ ಇದೆ ಬಿಟ್ಟು ಬಡವರಿಗೆ ನ್ಯಾಯ ಇಲ್ಲ. ಮಧ್ಯಮ ವರ್ಗದವರಿಗೆ, ಬಡವರಿಗೆ ಇದೆರಡನ್ನ ನ್ಯಾಯ ಇಲ್ಲ ಅಂತಲೇ ಹೋಗಬೇಕು. ಮಧ್ಯಮ ವರ್ಗದವರು ಆ ಕಡೆ ಸಾಯೋಕ್ಕೂ ಇಲ್ಲ, ಈ ಕಡೆ ಬದುಕಲಿಕ್ಕೂ ಇಲ್ಲ. ಬಡವರಾದರೂ ಒಂದು ಪಕ್ಷಕ್ಕೆ ಹೋಗ್ಲಿ ಬಿಡು, ನ್ಯಾಯ ಇಲ್ಲಲ್ಲ, ಹೋಗಿದ್ದು ಹೋಗಿ ಆಗಿದೆ, ಇನ್ನೇನು ಮಾಡೋಕ್ಕಾಗುತ್ತೆ ಅಂತ ಒಂದು ಸೈಡಿಗೆ ಬಂದುಬಿಡ್ತಾರೆ. ನಾವಿನ್ನು ಅವ್ರ ಹತ್ರ ನಮಗೆ ತಾಕತ್ತಿಲ್ಲಪ್ಪ ಅವ್ರ ಹತ್ರ ಹೋಗೋಕ್ಕೆ ಅನ್ನೋದು. ಮಧ್ಯಮ ವರ್ಗದವರು ಆ ಕಡೆ ಬದುಕಕ್ಕೂ ಆಗ್ತಾ ಇಲ್ಲ, ಈ ಕಡೆ ಸಾಯಕ್ಕೂ ಆಗ್ತಾ ಇಲ್ಲ.
ಸಹಾಯಕ್ಕೂ ಆಗ
ತ್ರಿಶಂಕು,
ತ್ರಿಶಂಕು. ಹೌದು ಹೌದು, ಕರೆಕ್ಟಾಗಿ ಹೇಳಿದ್ದೀರ ಬಿಡಿ.
ಕರೆಕ್ಟಾ?
ಹೌದು
ನೀವು ಬೇಕಾದರೆ ಯಾವ ಇದರಲ್ಲಿ ನೋಡಿ, ಮಧ್ಯಮ ವರ್ಗದವರು ಯಾವ ಮಟ್ಟಕ್ಕಿದ್ದಾರೆ ಅಂದರೆ ಆ ಕಡೆ ಬದುಕಕ್ಕೂ ಆಗ್ತಾ ಇಲ್ಲ, ಈ ಕಡೆ ಸಾಯಕ್ಕೂ ಆಗ್ತಾ ಇಲ್ಲ, ತ್ರಿಶಂಕು ಸ್ಥಿತಿಯಲ್ಲಿ ಇರ್ತಾರೆ.
ಹೌದು. ಆಮೇಲೆ ಈಗ ನೀವು ಹೇಳಿರೋ ಇನ್ಸಿಡೆಂಟ್ಗಳೆಲ್ಲ ಈಗ, ಯಾಕಂದರೆ ನಿಮ್ಮಲ್ಲಿ ಯಾವುದೇ ಡಾಕ್ಯುಮೆಂಟ್ಸ್ ಇರಲಿಲ್ಲ.
ನಾನು ಎಲ್ಲಿ ಬಂದು ಬೇಕಾಗಿದ್ರೆ ಹೇಳ್ತೀನಿ, ನಾನು ಧೈರ್ಯವಾಗಿ ನಾನು ಎಲ್ಲಿಗೆ ಬೇಕಾಗಿದ್ರೆ ಬಂದು ಹೇಳ್ತೇನೆ.
ಹಾಂ, ಅದು ನಮಗೆ ಅದು ಬೇಕು.
ಇನ್ನೆರಡು ಹೊಡೆತ ಹೊಡಿತಾರಾ ಅದಕ್ಕೂ ತಗೊಳ್ಳೋಕ್ಕೂ ನಾನು ರೆಡಿಯಾಗಿದ್ದೀನಿ.
ಯಾರು ಹೊಡಿತಾರೆ ಮೇಡಮ್? ಯಾರು ಬರ್ತಾರೆ ಬರಲಿ ನೋಡೋಣ.
ಆದರೆ ನನ್ನದೊಂದು ಸೌಜನ್ಯನ ಒಂದು ಕೇಸು ಇವಾಗ ಒಂದು ಇದರಲ್ಲಿ ನಿಂತಿದೆ, ಸ್ಟ್ಯಾಂಡಲ್ಲಿ ನಿಂತಿದೆ.
ಹ್ಞೂ ಹೌದು.
ಎಷ್ಟೋ ಜನ ಹೆಣ್ಣು ಮಕ್ಕಳಿಗೆ, ಎಷ್ಟೋ ಜನ ಹೆಂಗಸರಿಗೆ, ಎಷ್ಟು ಜನ ಆಗಿದೆಯೋ, ಸಾವಿರಾರು ಕೊಲೆಗಳು ನಡೆದಿದೆ.
ನಾಲ್ಕುನೂರ ಅರವತ್ತು ಬರೇ ಒಂದು ಇದರಲ್ಲಿದೆ ಅಷ್ಟೇ, ಅದಕ್ಕೂ ನ್ಯಾಯ ಇಲ್ಲ.
ಹ್ಞೂ
ಬಟ್ ಸಾವಿರಾರು ಕೊಲೆಗಳು ಸುತ್ತಮುತ್ತ ಹಳ್ಳಿಗಳಿಂದ ಕರ್ಕೊಂಡು ಬಂದು ಸುತ್ತಮುತ್ತ ಇದರಲ್ಲಿ ಏನೇನು ಕಾಡಿನಲ್ಲಿ ಆಗಿರಲಿ, ನದಿಯಲ್ಲಿ ಹಾಕಿರೋದು, ಅದು ಏನೇನು ನಡೆದಿದೆಯೋ ಅಷ್ಟೂ ಜೀವಕ್ಕೂ ಒಂದು ಆತ್ಮಕ್ಕೆ ಒಂದು ಶಾಂತಿ ಸಿಗಬೇಕು ಅಂದರೆ ಈ ಸೌಜನ್ಯನ ಕೇಸ್ ಇದೆಯಲ್ಲ, ಅದು ಒಂದು ಸ್ಟ್ಯಾಂಡರ್ಡಲ್ಲಿ ಬಂದು ನಿಂತು ನೋಟಕ್ಕೆ ಓಟ್ ಹಾಕಿ, ಅಷ್ಟೇ ನನ್ನ ಪ್ರಶ್ನೆ. ನೋಟಕ್ಕೆ ಓಟ್ ಹಾಕಿ ಒಂದು ದಿಕ್ಸೂಚಿ ಅಂತ ಒಂದು ಸಂವಿಧಾನಕ್ಕೆ ಗೊತ್ತಾಗಬೇಕು, ಇಂಥ ಏರಿಯಾದಲ್ಲಿ ಯಾಕೆ ಈ ರೀತಿ ಓಟ್ ಹಾಕಿದ್ದಾರೆ ಅನ್ನುವಂತಹ ಒಂದು ಪ್ರಶ್ನೆ ಬರಬೇಕು.
ಹೌದು, ಪ್ರಶ್ನೆ ಬರುತ್ತೆ ಅಲ್ಲಿ. ಹೌದು,
ಆಮೇಲೆ ಒಂದು ನೋಟೆಡ್ ಆಗಿರಬೇಕು, ಇಂಥ ಪ್ಲೇಸಿನಿಂದ ಈ ರೀತಿ ಆಗಿದೆ ಅನ್ನೋದು. ಆಗ್ಲಾದ್ರೂ ಒಂದು ನ್ಯಾಯ ಸಿಗುತ್ತೆ ಅನ್ನುವಂಥ ಒಂದು ನಂಬಿಕೆ ಇಟ್ಕೊಂಡಿದ್ದೀನಿ. ಅದು ಎಷ್ಟು ನಂಬಿಕೆ ಆಗಿರುತ್ತೆ ಅನ್ನೋದು ನನಗೂ ಗೊತ್ತಿಲ್ಲ. ಅದನ್ನು ಬೇಕಾಗಿದ್ರೆ ದುಡ್ಡಿನ ಇದರಿಂದ ಬೇಕಾಗಿದ್ರೆ ಮುಚ್ಚಬಹುದು, ಹೇಳಕ್ಕಾಗಲ್ಲ. ಅವರು ದುಡ್ಡು ಚೆಲ್ಲಿಬಿಟ್ಟು ಏನು ಬೇಕಾಗಿದ್ರೂ ಮಾಡ್ಬೋದು ಅಂತ. ಆದರೆ ಒಂದಲ್ಲ ಒಂದು ದಿನ ಆ ಮಾತು ಬಿಡ ಮಂಜುನಾಥ, ಆಮೇಲೆ ಅಣ್ಣಪ್ಪ, ಒಂದಲ್ಲ ಒಂದು ದಿನ ಅವರು ಏನಿಲ್ಲದೆ ಕ್ಯಾನ್ಸರು, ಗೆದ್ಲು ಹುಳ ತಿಂದಾಗೆ, ಗೆದ್ಲು ಹುಳ ತಿಂತದಲ್ಲ ಆ ರೀತಿಯಾಗಿ ಸಾಯ್ತಾರೆ, ಆ ರೀತಿಯಾಗಿ ಸಾಯ್ತಾರೆ.
ಯಾರು ಅಪರಾಧ ಮಾಡಿದಾರೋ ಅವರು
ಯಾರು ಅಪರಾಧ ಮಾಡಿದ್ದಾರೆ, ಸೌಜನ್ಯನಿಗೆ ಅಪರಾಧ ಮಾಡಿದವರಾಗಿರಲಿ, ಒಂದ ಹುಚ್ಚರಾಗಿ ಸಾಯ್ಬೇಕು, ಇಲ್ಲ ಗೆದ್ಲು ಹುಳ ತಿಂದಾಗೆ ಹೋಗಬೇಕು. ಅವರಿಗೆ ನ್ಯಾಯ ಈ ರೀತಿಯಲ್ಲಿ ಇನ್ನೂ ನ್ಯಾಯ ಸಿಗಲಿಲ್ಲ ಅಂದರೆ ಅದೇ ರೀತಿನೇ ಅಂತ ನಾನು ತಿಳ್ಕೊಂಡಿದ್ದೀನಿ.
ಅಲ್ಲ, ಅವಾಗ ನಿಮಗೂ ಒಂದು ಸ್ವಲ್ಪ ನೆಮ್ಮದಿ ಸಿಗುತ್ತೆ.
ನನಗೆ ನೆಮ್ಮದಿ ಸಿಗೋದಕ್ಕಿಂತ ನನ್ನ ಮಗಳಿಗೆ ಆತ್ಮಕ್ಕೆ ಶಾಂತಿ ಸಿಕ್ಕಿದ್ರೆ ಸಾಕು.
ಹೌದು ಹೌದು.
ನನಗೆ ನೆಮ್ಮದಿ ಬೇಡ, ನನಗೆ ನೆಮ್ಮದಿ ಬೇಕು ಅಂತ ನಾನು ಹೇಳ್ತಾ ಇಲ್ಲ. ಯಾವತ್ತಿದ್ರೂ ಕೊರಗು ಇದ್ದೇ ಇರ್ತದೆ, ಬಟ್ ಅಲ್ಲಿ ಹೋಗಿರುವಂಥ ಹೆಣ್ಣು ಮಕ್ಕಳಿಗೆ ಶಾಂತಿ ಸಿಕ್ಕಿದ್ರೆ ಸಾಕು. ಯಾಕೆಂದರೆ ಇನ್ನೂ ಮದುವೆ ಆಗದೇ ಇರುವ ಹುಡುಗಿಯರು, ಎಷ್ಟೊಂದು ಹುಡುಗಿಯರು ಅಮಾನುಷವಾಗಿ ಬರ್ಬರವಾಗಿ ಕೊಲೆಗಳನ್ನು ಮಾಡಿರುವಂಥದ್ದು, ಕಾಮದ ತೃಷೆಗೆ ಬಲಿಯಾಗಿರುವವರು, ಮದುವೆಯಾಗಿರುವ ಹೆಂಗಸರು, ಅವರನ್ನು ಬಿಟ್ಟಿಲ್ಲ ಅಂದವಾಗ ಏನಾಗ್ತಾ ಇದೆ ಹೇಳಿ?
ಆಮೇಲೆ ಅಮಾನುಷವಾಗಿ ಬರ್ಬಶ ಬರ್ಬರವಾಗಿ ಇದು ಮಾಡಿದ್ದಾರೆ. ಹೌದು ಹೌದು ಹೌದು.
ಅದು ಅವರಿಗೆ ಆತ್ಮಕ್ಕೆ ಶಾಂತಿ ಸಿಗಬೇಕು. ನನ್ನ ಒಂದು ಇದು ಅಷ್ಟೇ. ನನಗೆ ನ್ಯಾಯಕ್ಕೋಸ್ಕರ ನಾನು ಇದನ್ನು ನಾನು ನಿಮ್ಮ ಮುಂದೆ ಬಂದು ನಾನು ನಿಮ್ಮನ್ನು ಕರೆಸಿ ಅಥವಾ ನಿಮ್ಮನ್ನು ಬಂದು ನನಗೆ ನ್ಯಾಯ ಕೊಡಿಸಿ ಅಂತ ನಾನು ಕೇಳೋಕ್ಕೆ ಇಷ್ಟ ಇಲ್ಲ, ಕೊಡೋದು ಕೊಡೋಕ್ಕಾಗೋದೂ ಇಲ್ಲ, ಕೊಡೋದು ಬೇಡ. ಆದರೆ ಅಷ್ಟೂ ಜನಕ್ಕೆ ಹೋಗಿರುವಂತಹ ಸತ್ತು ಸ್ವರ್ಗದಲ್ಲಿದ್ದಾರೋ ನರಕದಲ್ಲಿದ್ದಾರೋ ಎಲ್ಲಿದ್ದಾರೋ ಗೊತ್ತಿಲ್ಲ, ಆತ್ಮ ಅಂತೂ ನಡೀತಾ ಇದೆ ಅಂತ ಒಂದು ಇದನ್ನು ನಾನು ನೆನಪಿಸ್ಕೊಳ್ಬೇಕಾಗುತ್ತೆ.
ಅವರಿಗೆ ನಾವು ಸರಿಯಾಗಿ ಮಾಡಲಿಲ್ಲ ಅಂದರೆ ಆತ್ಮ ಅನ್ನೋದು ಒಂದು ಭೂಮಿ ಮೇಲೆ ನಡೀತಾ ಇರ್ತದೆ ಅನ್ನೋದು. ಅಷ್ಟಕ್ಕೆ ನಾನು ನ್ಯಾಯ ಸಿಗಲಿ, ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತೇಳಿ ನನ್ನ ಒಂದು ಕಳಕಳಿಯ ಮನವಿ ಅಷ್ಟೇ.
ಅಮ್ಮ, ಈಗ ನಿಮಗೆ ಇಷ್ಟೆಲ್ಲ ಥ್ರೆಟ್ಗಳಿದ್ರು ಯಾರೂ ಸಪೋರ್ಟ್ ಇಲ್ಲ ಅಂದ್ರೂ ಈಗ ಧೈರ್ಯ ಮಾಡಿ ನೀವು ಮುಂದೆ ಬಂದು ನಮ್ಮ ಹತ್ರ ಈ ವಿಚಾರನ ಹೇಳೋಕ್ಕೆ ಬಂದಿದ್ದೀರಲ್ಲ, ಏನು ಕಾರಣ ಮೇಡಮ್?
ಸೌಜನ್ಯ ಕೇಸೇ ಕಾರಣ.
ಹ್ಞೂ
ಸೌಜನ್ಯ ಕೇಸಲ್ಲಿ ಸಂತೋಷ್ ರಾವ್ ನಿರಪರಾಧಿ ಅಂತ ಬಂದ್ಬಿಡ್ತು.
ಹೌದು.
ನಾನು ಪ್ರತಿಯೊಂದು ಯೂಟ್ಯೂಬ್ ಚಾನಲಲ್ಲಿ ಏನೇನು ನಡೀತಾ ಇದೆ ಟಿಲ್ ಇವತ್ತಿನ ತನಕ ಏನೇನು ನಡೀತಾ ಇದೆ ಧರ್ಮಸ್ಥಳದ್ದು, ಯಾರ್ಯಾರು ಏನೇನು ಹೇಳಿಕೆಗಳನ್ನು ಕೊಟ್ಟಿದ್ದಾರೆ ಅಥವಾ ಏನೇನು ನಡೀತಾ ಇದೆ ಅನ್ನೋದನ್ನು ಪ್ರತಿಯೊಂದನ್ನು ನಾನು ಯೂಟ್ಯೂಬ್ ಚಾನಲಲ್ಲಿ ನಾನು ನೋಡ್ಕೊಂಡು ಬರ್ತಾ ಇದ್ದೀನಿ.
ಹ್ಞೂ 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 ಹ್ಞೂ
ಅದೇ ನನಗೆ ಪ್ರೇರಣೆ. ಈ ಯೂಟ್ಯೂಬ್ ಚಾನಲಿಂದನೇ ನನಗೆ ಒಂದು ಪ್ರೇರಣೆ. ಇನ್ನಾದರೂ ಎಚ್ಚೆತ್ಕೊಳ್ಳಿ ಸುತ್ತಮುತ್ತಲಿನವರು, ಇದನ್ನು ನೋಡಿಕೊಂಡು ಇದು ಯಾವುದು ಬೋಗಸ್ ಅಲ್ಲ, ಯಾವುದು ಪ್ರತಿಯೊಂದು ಯೂಟ್ಯೂಬ್ ಚಾನಲಲ್ಲಿ ಬರುವಂಥದ್ದು ಯಾವುದು ಬೋಗಸ್ ಅಲ್ಲ, ನಿಜಾಂಶ ಸತ್ಯವನ್ನು ಹೊರಗಡೆ ಇಡುವಂತಹ ಒಂದು ಅವಕಾಶ. ಯೂಟ್ಯೂಬ್ ಚಾನಲ್ಗಳನ್ನು ಬಳಸಿಕೊಂಡು ಸತ್ಯವನ್ನು ಹೊರಗಡೆ ಕೆಡವಿ ಇನ್ನು ಮುಂದಾದರೂ ಜನ ಅಲ್ಲಿಗೆ ಹೋಗುವವರು ಎಚ್ಚೆತ್ಕೊಳ್ಳಿ, ಹೆಣ್ಣು ಮಕ್ಕಳನ್ನು ಕರ್ಕೊಂಡು ಹೋಗುವವರು ಹ್ಞೂ ಎಚ್ಚೆತ್ಕೊಳ್ಳಿ. ಸೀರೆ ಸೆರಗನ್ನು ಯಾವತ್ತೂ ಸೊಂಟದಲ್ಲಿ ಭದ್ರವಾಗಿಟ್ಕೊಳ್ಬೇಕು. ಸೀರೆ ಸೆರಗು ಸೊಂಟದಿಂದ ಕೆ ಸೆರಗಿನ ಸೆರಗು ಕೆಳಗಡೆ ಬಿತ್ತು ಅಂದರೆ ಯಾವ ಹೆಣ್ಣಾಗಿರಲಿ ಯಾವುದೇ ಇದಾಗಿರಲಿ ಏನಾಗುತ್ತೆ ಹೇಳಿ, ಕಾಮದ ತೃಷೆಗೆ ಹೋಗಬೇಕಾಗುತ್ತೆ. ನಾವು ಯಾವಾಗಲೂ ಸೀರೆ ಸೆರಗನ್ನು ಸೊಂಟದಲ್ಲಿ ಭದ್ರವಾಗಿ ಇಟ್ಕೊಳ್ಬೇಕು ಅನ್ನೋದು. ಇನ್ನು ಮುಂದೆ ಯಾವುದೇ ಕಾರಣದಿಂದ ನ್ಯಾಯ ಸಿಗಲಿಲ್ಲ ಸೌಜನ್ಯನಿಗೆ ಅನ್ನುವಂತಹ ಪರಿಸ್ಥಿತಿ ಬಂದರೆ ಎಲ್ಲರೂ ಧರ್ಮಸ್ಥಳದ ಸುತ್ತಮುತ್ತ ಹಳ್ಳಿಯವರು ದಂಗೆ ಏಳಬೇಕು. ಅದಕ್ಕೆ ನಾನು ಬಂದು ನಿಂತ್ಕೊಳ್ತೀನಿ. ನಾವು ಸತ್ರೂ ಪರವಾಗಿಲ್ಲ, ಆ ಒಂದು ಹೆಣ್ಣು ಮಗಳಿಗೆ ನ್ಯಾಯ ಸಿಗಲಿ ಅಷ್ಟೇ ಬೇಕಾಗಿರೋದು. ನಮಗಂತೂ ನ್ಯಾಯ ಸಿಗಲ್ಲ ಅನ್ನೋದು ಗ್ಯಾರಂಟಿ ಗೊತ್ತು, ಅದು ಆಗಿ ಹೋಗಿದೆ, ಮುಗ್ದು ಹೋದ ಅಧ್ಯಾಯ. ಅದನ್ನು ಯಾಕೆ ನಾನು ಹೇಳ್ತಾ ಇದ್ದೇನೆ ಅಂದರೆ, ಪ್ರತಿಯೊಂದು ಹೆಣ್ಣು ಮಕ್ಕಳು ಅಲ್ಲಿಗೆ ಹೋಗುವವರು
ಜಾಗೃತರಾಗಿರಲಿ.
ಜಾಗೃತರಾಗಿ, ತಂದೆ ತಾಯಂದರು ಅಲ್ಲಿಗೆ ಕಳಿಸುವಾಗ ತಂದೆ ತಾಯಂದರು ಜಾಗೃತರಾಗಿ ಹೆಣ್ಣು ಮಕ್ಕಳನ್ನು ಕಳಿಸಿ ಅನ್ನೋ ಒಂದು ಇದನ್ನು ನಾನು ಕೊಡ್ತಾ ಇದ್ದೀನಿ, ಸಂದೇಶವನ್ನು.
ಓಕೆ.
ಅಷ್ಟೇ ನನ್ನ ಮನವಿ. ಹೋಗಿ, ಬೇಡ ಅನ್ನಲ್ಲ, ಆದರೆ ಯಾರಾದರೂ ಗಂಡಸರನ್ನ ಕರ್ಕೊಂಡು ಒಟ್ಟಿಗೆ ಹೋಗಿ ಅಷ್ಟೇ, ಎಲ್ಲ ಫ್ಯಾಮಿಲಿ ಸಮೇತ ಹೋಗಿ. ಆದರೆ ಧರ್ಮಸ್ಥಳಕ್ಕೆ ಹೋದವರು ನನ್ನ ಒಂದು ಮನವಿ, ಕಾಣಿಕೆಗೆ ದುಡ್ಡು ಹಾಕಬೇಡಿ. ಯಾಕೆ ಅಂದರೆ ಅದು ಮೈಕ್ರೋ ಫೈನಾನ್ಸಿಗೆ ಹೋಗ್ತಾ ಇದೆ, ಬಡ್ಡಿ ವ್ಯವಹಾರಕ್ಕೆ ಹೋಗ್ತಾ ಇದೆ. ಹಾಗಾಗಿ ದಯವಿಟ್ಟು ನಾನು ಪ್ರತಿಯೊಬ್ಬ ಧರ್ಮಸ್ಥಳಕ್ಕೆ ಹೋಗುವ ಪ್ರತಿಯೊಂದು ಪ್ರಜೆಗೂ ನಾನು ಹೇಳ್ತಾ ಇರೋದು, ಕಾಣಿಕೆಯನ್ನು ಮಾತ್ರ ಯಾರೂ ಹಾಕಬೇಡಿ. ಅದೇ ಕಾಣಿಕೆಯನ್ನು ಹಾಕಬೇಕು ಅಂತ ಇದ್ದರೆ ಯಾವುದೋ ಅನಾಥಾಶ್ರಮಕ್ಕೋ ಯಾವುದೋ ಮೂಕ ಪ್ರಾಣಿಗಳ ಒಂದು ಇದಕ್ಕೋ ಕೊಡಿ. ಆವಾಗ ತೃಪ್ತಿಯಿಂದ ಆದರೂ ಜನ ಇರ್ತಾರೆ.
ದೇವರು ದುಡ್ಡು ಕೇಳಲ್ಲ ಯಾವತ್ತು.
ದೇವರು ಯಾವತ್ತೂ ದುಡ್ಡು ಕೇಳಲಿಲ್ಲ, ಕೇಳೋದು ಇಲ್ಲ.
ಹೌದು.
ಇನ್ನೂ ಒಂದು ಮಾತು ಹೇಳ್ತೀನಿ ಕೇಳಿ. ನಾನು ಇದು ಇದು ಯಾರಿಗೂ ಗೊತ್ತಿಲ್ಲ, ಇದು ಒಂದು ಅಂಶ ಏನು ಅಂತ ನಾನು ಇದನ್ನು ವಿವರವಾಗಿ ಹೇಳ್ತಾ ಇದ್ದೀನಿ. ನಾನಿವತ್ತು ಎಷ್ಟು ಒಳ್ಳೆಯದು ಮಾತನಾಡಿದ್ದೀನೋ ಅದು ನಿನ್ನ ಹರಿಸ್ಮರಣೆ. ನಾನು ಇವತ್ತು ಎಷ್ಟು ಸುತ್ತ ಪ್ರದಕ್ಷಿಣೆ ಮಾಡಿ ನಡ್ಕೊಂಡು ಹೋಗಿ ಸುತ್ತಿದ್ದೀನೋ ಅದು ನಿನ್ನ ಪ್ರದಕ್ಷಿಣೆ.
ಹ್ಞೂ
ಇವತ್ತು ನಾನು ಎಷ್ಟು ಹಾಯಾಗಿ ನಿದ್ರೆ ಮಾಡ್ತೀನೋ ಅದಕ್ಕೆ ಅದು ನಿನಗೆ ಉದ್ದಂಡ ನಮಸ್ಕಾರ.
ಹ್ಞೂ
ಇದು ನಾವು ಕಂಡುಕೊಂಡಿರಬೇಕು.
ಹ್ಞೂ
ಭಗವಂತ ಯಾವತ್ತೂ ನಾನು ನಡ್ಕೊಂಡೋ ದಾರಿಯಲ್ಲೇ ಇರ್ತಾನೆ. ನಾನಿವತ್ತು ಒಳ್ಳೇದೆಷ್ಟು ಮಾತಾಡಿದ್ದೀನಿ, ಒಳ್ಳೆ ಕೆಲಸ ಎಷ್ಟು ಮಾಡಿದ್ದೀನಿ, ಅದು ನಿನ್ನ ಸ್ಮರಣೆ. ನೀನು ಕಾಣಿಕೆ ಕೇಳಿಲ್ಲ, ಹೂವನ್ನು ಅರ್ಪಿಸು ಅಂತ ಹೇಳಿಲ್ಲ, ಏನೂ ಇಲ್ಲ. ಇನ್ನೂ ನಿಮಗೆ ಇನ್ನೂ ಒಂದು ವ್ಯಕ್ತಪಡಿಸ್ತೀನಿ, ಇದು ಯಾರಿಗೂ ಗೊತ್ತಿಲ್ಲದೆ ಇರುವಂಥದ್ದು. ತೆಂಗಿನಕಾಯನ್ನು ಯಾಕೆ ಹೊಡಿತಾರೆ? ಇದಕ್ಕೆ ನಿಮ್ಮ ಹತ್ರ ಪ್ರಶ್ನೆ ಇದೆಯಾ? ದೇವ್ರ ತೆಂಗಿನಕಾಯಿ ಹೊಡಿಯಕ್ಕೆ ಹೇಳಿದಾರಾ?
ಇಲ್ಲ,
ಯಾಕೆ ಹೊಡಿತಾರೆ?
ನನಗೆ ಗೊತ್ತಿಲ್ಲ, ಇದ್ರ ಬಗ್ಗೆ ಮಾಹಿತಿ ಇಲ್ಲ.
ಮಾಹಿತಿ ಇಲ್ಲ ಅಲ್ವಾ? ದೇವರು ಯಾವತ್ತೂ ತೆಂಗಿನಕಾಯಿನ ಒಡೆಯಕ್ಕೆ ಹೇಳಿಲ್ಲ. ಹೊರಗಡೆ ಇರುವ ಚಿಪ್ಪು ಅದು ನನ್ನ ದೇಹದ ಕವಚ, ಒಳಗಡೆ ಇರುವ ತಿರುಳು ಅದು ನನ್ನ ಆತ್ಮ. ಎಷ್ಟು ಪರಿಶುದ್ಧವಾಗಿ ಒಳಗಡೆಯ ತಿರುಳು ಬಿಳಿಯಾಗಿ ಎಷ್ಟು ಪರಿಶುದ್ಧವಾಗಿದೆಯೋ ಆ ಪರಿಶುದ್ಧತೆಯನ್ನು ಈ ನಾನು ಫಲದ ತೆಂಗಿನಕಾಯಿಯ ರೂಪದಲ್ಲಿ ದೇವರಿಗೆ ಅರ್ಪಣೆ ಮಾಡಿ ಈ ರೀತಿಯಾಗಿ ನಿಷ್ಕಲ್ಮಶ ಇಲ್ಲದೆ ಇರುವಂಥ ಮನಸ್ಸನ್ನು ಕೊಡಪ್ಪ ತಂದೆ ಅಂತ ನಾನು ಹೇಳಿಕೊಳ್ಳಲಿಕ್ಕಾಗದೇ ಇರುವಂಥ ಇದರಲ್ಲಿ ಈ ಫಲದ ರೂಪದಲ್ಲಿ ನಾನು ನಿನಗೆ ಅರ್ಪಣೆ ಮಾಡ್ತಾ ಇದ್ದೀನಿ. ಹೂವು ಯಾಕೆ ಹೂವು ಹೂವು ದೇವರು ಕೇಳಲಿಲ್ಲ? ಅದೆಷ್ಟು ಪರಿಮಳ ಬೀರುತ್ತೆ, ಎಷ್ಟು ನಿಷ್ಕಲ್ಮಶವಾಗಿದೆ ಆ ಹೂವು. ಆ ಹೂವನ್ನು ಯಾಕೆ ಅರ್ಪಣೆ ಮಾಡ್ತಿದ್ದು ದೇವರಿಗೆ ಹಾಕ್ತಾ ಇದ್ದೀವಿ ಅಂದರೆ, ನನಗೆ ಈ ಹೂವಿನಂಥ ಮನಸ್ಸನ್ನು ಕೊಡು ಅಂತ ಹೇಳಿ ನಾನು ಕೇಳೋಕ್ಕಾಗದೇ ಇರುವಾಗ ಆ ಹೂವಿನ ರೂಪದಲ್ಲಿ ನಾನು ಕೊ ಮೃದುವಾದ ಮನಸ್ಸು, ಹೂವು ಮೃದು, ಆ ಹೂವಿನ ರೂಪದಲ್ಲಿ ಹೂವು ಎಷ್ಟು ಮೃದುವಾಗಿದೆ, ಎಷ್ಟು ಇದನ್ನು ಪರಿಮಳವನ್ನು ಬೀರುತ್ತೆ, ಅಷ್ಟೇ ಪರಿಮಳವಾಗಿ ಅಷ್ಟೇ ಮನಸ್ಸನ್ನು ಮೃದುವಾಗಿ ಕೊಡು ಅಂತ ಹೇಳಿ ಆ ಒಂದು ರೂಪದಲ್ಲಿ ದೇವರಿಗೆ ನಾವನ್ನು ಹೂವನ್ನು ಅರ್ಪಿಸ್ತಾ ಇದ್ದೀವಿ.
ಹೌದು.
ಯಾವ ದೇವರು ಯಾವುದನ್ನೂ ಕೇಳಲಿಲ್ಲ.
ಹಾಂ,
ಇದಿಷ್ಟನ್ನು ಜನ ತಿಳ್ಕೊಂಡ್ರೆ ತುಂಬ ಸಂತೋಷ ನನಗೆ. ಇದಿಷ್ಟೇ ನನಗೆ ಬೇಕಾಗಿರೋದು.
ಓಕೆ ಮೇಡಮ್, ತುಂಬ ಒಳ್ಳೆಯ ಮಾಹಿತಿಗಳನ್ನು ಕೊಟ್ಟಿದ್ದೀರಾ. ಆಮೇಲೆ ನಿಮ್ಮ ನೋವನ್ನು ನಮ್ಮ ಜೊತೆ ಹಂಚ್ಕೊಂಡಿದ್ದೀರಾ.
ಹೌದು. ಹ್ಞೂ,
ಇನ್ನು ಮುಂದೆ ಆದರೂ ನಿಮಗೆ ಆ ದೇವರು ನಿಮ್ಮ ಬದುಕಲ್ಲಿ ನೆಮ್ಮದಿ ಕೊಡಲಿ ಅಂತ ಹೇಳ್ಕೊಂಡು, ಅದಲ್ಲದೆ ನಿಮ್ಮ ಸಪೋರ್ಟ್ಗೆ, ನಿಮ್ಮ ಬೆಂಬಲಕ್ಕೆ ನಾವು ಯಾವಾಗಲೂ ಇದ್ದೀವಿ ಅಂತ ಹೇಳ್ಕೊಂಡು ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀವಿ. ವೀಕ್ಷಕರೇ ನಮಸ್ತೆ,
ನಿಮಗೂ ಧನ್ಯವಾದಗಳು.
ಧನ್ಯವಾದಗಳು.
ಆ ಭಗವಂತ ಆಯುಷ್ಯ ಆರೋಗ್ಯ ಎಲ್ಲನೂ ನಿಮ್ಮ ಬಾಳಲ್ಲಿ ಸಂಸಾರಕ್ಕೆ ಕೊಡಲಿ ಅಂತೇಳಿ ನಾನು ಭಗವಂತನನ್ನು ನಾನು ಪ್ರೇರಣೆ ಪ್ರೇರೇಪಿಸ್ತೀನಿ.
ಧನ್ಯವಾದ.
ನೋಡಿದ್ರಲ್ಲ ವೀಕ್ಷಕರೇ, ಈ ವಿಡಿಯೋನ ಆದಷ್ಟು ಹೆಚ್ಚೆಚ್ಚು ಶೇರ್ ಮಾಡಿ. ಯಾಕೆಂದರೆ ಭ್ರಷ್ಟಾಚಾರ ಅನಾಚಾರ ನಡೆಯೋ ವಿಚಾರ ನಾಲ್ಕು ಜನರಿಗೆ ಗೊತ್ತಾಗಲಿ, ಗೊತ್ತಾಗಿ ಜನ ಒಗ್ಗಟ್ಟಾಗಿ ನಿಂತು ಹೋರಾಟ ಮಾಡೋ ಥರ ಆಗಲಿ ಅಂತ ಹೇಳ್ಬಿಟ್ಟು ನಾನು ಈ ಮೂಲಕ ಕೇಳ್ಕೊತಾ ಇದ್ದೀನಿ. ಸೊ ಈ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನಿಮ್ಮ ಕಮೆಂಟ್ ಮುಖಾಂತರ ತಿಳಿಸಿ, ಹಾಗೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ದಯವಿಟ್ಟು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ನಿಮ್ಮನ್ನು ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಗುಡ್ ಬೈ.